ಚಕ್ರ ಜೀವನದಲ್ಲಿ ತಿರುಗ್ತಾ ಇರತ್ತೆ. ಮೇಲಿರೋದು ಕತ್ಲೆ ಬಂದ ಮೇಲೆ, ಸೂರ್ಯ ಬಂದ ಮೇಲೆ ಕತ್ಲೆ ಬರಲೇಬೇಕಾಗತ್ತೆ. ಹಾಗಾಗಿ ಮೇಲಿರೋದು ಕೆಳಗೆ ಬರ್ಬೇಕದು, ಕೆಳಗಿರೋದು ಮೇಲೆ ಹೋಗುತ್ತೆ. ಹಾಗಾಗಿ ಯಾರು ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಪ್ಪಾಜಿ ಗೌಡ್ರು ಅವ್ರು ಹಂಗೆ ಬಿಟ್ಟೋಗಿಲ್ಲ. ಅಪ್ಪಾಜಿ ಅವರು ಒಂದು ಹುಲಿಯನ್ನ ಮಗನನ್ನ ಬಿಟ್ಟೋಗಿದ್ದಾರೆ. ನಮ್ಮನ್ನೆಲ್ಲ ಕಾಯಕ ಅವನು ನಮ್ಮ ಪರವಾಗಿದ್ದಾನೆ. ಯಾಕಂದ್ರೆ ಸಂಟಿ ಕಳಗ ಸಂಟಿ ಕಳಗ ಅಂತ ಒಬ್ಬಂಟಿಯಾಗಿ ಒಬ್ಬನ ಒಬ್ಬಂಟಿಯಾಗಿ ಹೋರಾಟ ಮಾಡಿಕೊಂಡು ನಮಗೆ ಎದೆಗೆ ಎದೆ ಕೊಟ್ಕೊಂಡು ಕಾರ್ಯಕರ್ತನಾಗಿ ದುಡಿಯಂತ ನನ್ನ ಮಿತ್ರನನ್ನ ಕೈ ಜೋಡಿಸ್ಬೇಕಾದ ವ್ಯಕ್ತಿ ಈ ಸಂದರ್ಭದಲ್ಲಿ ನಿಮಗೆ ನಮಗಿದೆ. ಈ ಪಕ್ಷ ನಮಗೆ ಏನ್ ಕೊಟ್ಟಿದ್ದಕ್ಕಂತ ಈ ಪಕ್ಷ ಎಲ್ಲರೂ ನಮ್ಮ ವಿಚಾರನ ಕೊಟ್ಟಿದೆ. ಬಹುಶಃ ಇವತ್ತು ನಮ್ಮ ಕೃಷ್ಣೇಗೌಡರಲ್ಲಿ ಗೊತ್ತಿದ್ದಾರೆ ಕೂತಿದ್ದಾರೆ ಇಲ್ಲಿ ನಮ್ಮ ಸ್ನೇಹಿತರು ವಿ ಎಸ್ ಎಲ್ ಮುಖಂಡರು. ಬಹುಶಃ ದೇವ ದೇವೇಗೌಡರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ನಾವೆಲ್ಲ ಹಾಸನಾಗ ಹೋಗಿದ್ದ ಸಂದರ್ಭದಲ್ಲಿ ಅಪ್ಪ ಜೊತೆಗೆ ಹೋಗಿರುವಾಗ ಹತ್ತಾರು ಜನ V S L V S L ಅಂತ ಕೂಗಿದ್ರೆ ಎಲ್ಲ ಗೊತ್ತಾಯ್ತು, ಅಪ್ಪಾಜಿ ಗೌಡ್ರು ಎಲ್ಲರೂ ಕರ್ಕೊಂಡ್ ಬಂದಿದ್ದೀರಾ, ನಿಮ್ಮ ವಿ ಎಸ್ ಎಲ್ ನಾನು ಉಳಿಸ್ಕೊಡ್ತೀನಿ ಅಂತ ಹೇಳಿ ದೇವೇಗೌಡರು ನಮಗೆ ಅವತ್ತು ಭರವಸೆ ಕೊಟ್ಟರು. ಪ್ರಧಾನಿಯಾಗಿ ಕೆಳಗಿಳಿಯುವ ಸಂದರ್ಭದಲ್ಲಿ ನಮಗೆ ವಿ ಎಸ್ ಎಲ್ ನ ಉಳಿಸ್ಕೊಟ್ಟು ಹೋಗಿದ್ರು. ಇದೇ ಸಂದರ್ಭದಲ್ಲಿ ನಮ್ಮ ಕುಮಾರಣ್ಣ ನಿಮ್ಮ ಅಪ್ಪಾಜಿ ಕನಸನ್ನ ನನಸು ಮಾಡ್ಕೊಡ್ತೀನಿ ಅಂತ ಅಧ್ಯಕ್ಷರೇ, ನೀವು ಯಾವುದೇ ತರದಲ್ಲಿ ಎದುರ್ಕೋಬೇಡ್ರಿ, ತಪ್ಪಾಗಿದೆ, ಅಕ್ಕನ ಗೆಲ್ಲಿಸ್ಬೇಕಾಯ್ತು, ತಪ್ಪಾಗಿದೆ, ಬಿಟ್ಟಿದೀವಿ, ಹಾಗಾಗಿ ನೀವು ಎದುರ್ಕೊಳ್ಳೋಕೆ ಹೋಗ್ಬೇಡ, ಮುಂದಿನ ಚುನಾವಣೆ ನಾನು ಗೆಲ್ಲಿಸ್ತೀನಿ, ನಿಮ್ಮ ಪರವಾಗಿ ಬರ್ತೀನಿ ಅಂತೇಳಿ ಇವತ್ತು ಕಾರ್ಖಾನೆ ಉಳಿಸ್ಕೊಡೋಂತ ಮಾಡ್ತಾ ಇದೆ. ನಾವೇ ನಿಮ್ಗೆ ಹಣ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ, ಬೇರೆ ಏನೋ ವಿಚಾರ ಅಂತಲ್ಲ. ಇಲ್ಲಿ ದುಡಿಯಂತ ಕೈಗಳಿಗೆ ಕೆಲಸವನ್ನ ಕೊಡ್ತೀನಿ, ವಿ ಎಸ್ ಅನ್ನ ಉಳಿಸ್ಕೊಡ್ತೀನಿ ಅಂತ ವಿಚಾರದಲ್ಲಿ ಇವತ್ತು ಕಾರ್ಖಾನೆ ಉಳಿಸ್ಕೊಡೋದಂತ ಕುಮಾರಸ್ವಾಮಿಯನ್ನ ನೆನಪು ಮಾಡ್ಕೋಬೇಕು. ವಿಶ್ವೇಶ್ವರನ ಯಾವ ರೀತಿಯಲ್ಲಿ ನಾವು ನೆನಪು ಮಾಡ್ಕೊಳ್ತಿದ್ವು ಅದೇ ರೀತಿಯಲ್ಲಿ ಮುಂದಿನ ಒಂದು ದಿನಗಳಲ್ಲಿ ಕುಮಾರಣ್ಣನ ನೆನಪು ಮಾಡ್ಕೊಳ್ಳೋಂಥ ವಿಚಾರ ಭದ್ರಾವತಿಯಲ್ಲಿ ಬರುತ್ತೆ ಅಂತ ನಿಖಿಲನ್ನ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀರಿ. ಹಾಗಾಗಿ ಭದ್ರಾವತಿಯಲ್ಲಿ ದಿನನಿತ್ಯ ನಿಮ್ಮ ನಮ್ಮ ಬಾಂಧವ್ಯ ಪ್ರೀತಿ ವಿಶ್ವಾಸ ಇದೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಲ್ಲ. ನಮ್ಮ ನಿಮ್ಮ ಪ್ರೀತಿ, ನಮ್ಮ ಅಪ್ಪಾಜಿ ನಮ್ಮನ್ನು ಬಿಟ್ಟೋಗಿದ್ದಾನೆ. ಬಿಟ್ಟು ಹೋಗುವಾಗ ನಮ್ಮನ್ನ ಕೈ ಹಿಡಿದುಕೊಂಡು ಕಣ್ಣು ಮುಚ್ಚಿದ್ದಾರೆ. ಅವರನ್ನ ಕನಸು ನನಸು ಮಾಡ್ಬೇಕಂದ್ರೆ ಶಾರದಾ ಅಪ್ಪಾಜಿನ ಗೆಲ್ಲಿಸಂತ ವಿಚಾರದಲ್ಲಿ ನೀವು ನಾವೆಲ್ಲ ಸೇರ್ಕೊಂಡು ದುಡಿಯೋಣ ಅಂತ ವಿಚಾರ ಹೇಳ್ಕೊಂಡು ಈಗ ಮುಂದೆ ನಮ್ಮ ನಾಯಕರು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನನ್ನ ಮಾತನ್ನ ಗೆಲ್ಲಿಸ್ತೀನಿ, ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಈ ಕಾರ್ಯಕ್ರಮಕ್ಕೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಮೂರು ಕಾರ್ಯಕ್ರಮದಲ್ಲಿ ನಿಖಿಲ್ ಅಣ್ಣ ಭದ್ರಾವತಿ ಜನ ಕಾಯ್ತಿರ್ತಾರೆ, ಹೋಗ್ಲೇಬೇಕು ಅಂತೇಳಿ ಪಾಪ ನಿಖಿಲ್ ಅಣ್ಣವರು ಬೇಗ ಬಂದ್ರು ಕಾರ್ಯಕ್ರಮಕ್ಕೆ. ಇನ್ನೂ ಜನ ಇನ್ನೂ ಬರ್ತಾ ಇದ್ದಾರೆ ಜನ ಸ್ಟೇಜ್. ಅಣ್ಣ ಚೌಟ್ರಿಯಿಂದ ಅಣ್ಣ ನಿಖಿಲ್ ಅಣ್ಣ ನಿಖಿಲ್ ಅಣ್ಣವರು ಚೌಟ್ರಿಯಿಂದ ಹೊರಗಡೆ ಇನ್ನೂ ಐನೂರಿಂದ ಆರ್ನೂರು ಜನ ಇದ್ದಾರೆ ನಿಖಿಲ್ ಅಣ್ಣ. ನೀವು ಇನ್ನೂ ಟೈಮ್ ಈಗ ಗಾರ್ಮೆಂಟ್ಸ್ ಇಂದ ಬರೋದು ಆರೂವರೆ ಏಳು ಗಂಟೆಗೆ ಬರ್ತಾರೆ ಅಣ್ಣ. ಅವ್ರು ಇನ್ನೂ ಹೆಣ್ಮಕ್ಳುಗಳು ಪಾಪ ಬರೋರು ಬರ್ತಾ ಇದ್ದಾರೆ. ಮಿನಿಮಮ್ ನಮ್ಮ ಕಾರ್ಯಕ್ರಮ ನಾಲ್ಕರಿಂದ ಐದು ಸಾವಿರ. ನಾವು ಇದು ತಂದ ಜನ ಅಣ್ಣ, ಇದು ಅಲ್ಲ, ಇದು ಬಂದ ಜನ, ತಂದ ಜನ ದುಡ್ಡು ಕೊಟ್ಟು ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ನವರು ಅವರು ಐದು ಯೋಜನೆಗಳಿಗೆ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದ್ರು, ದುಡ್ಡು ಕೊಟ್ಟು ಕರ್ಕೊಂಬಂದ್ರು. ಇದು ಅಪ್ಪಾಜಿ ಗೌಡ್ರ ಅಭಿಮಾನಕ್ಕೆ ಇದು ಬಂದ ಜನ ಅಣ್ಣ. ಇದು ಈ ಈ ಕಾರ್ಖಾನೆ ವಿ ಎಸ್ ಎಲ್ ಕಾರ್ಖಾನೆ ಬಗ್ಗೆ ಅಣ್ಣ, ಈಗ ಕುಮಾರಣ್ಣವರು ಓಪನ್ ಮಾಡ್ತಾರೆ ಅಂತಂದ್ರು. ನೀವು double nine six four double zero two zero two eight ಅಂತಿದೆಯಲ್ಲ ಅಣ್ಣ, ಅದನ್ನು ಟೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಣ್ಣ ಎಂ ಪಿ ಎಂ ಕಾರ್ಖಾನೆ ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ ಎಂ ಪಿ ಎಂ ಕಾರ್ಖಾನೆನು ದೇವೇಗೌಡರು ಮನೆ ಕುಟುಂಬದವರೇ ಓಪನ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ಅಣ್ಣ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಅಣ್ಣ, ಭದ್ರಾವತಿಯಲ್ಲಿ ಎರಡು ಕಣ್ಣಿದ್ದಂಗೆ ವಿ ಎಸ್ ಎಲ್ ಒಂದು, ಎಂ ಪಿ ಎಂ ಒಂದಣ್ಣ. ಆ ಎರಡೂ ಕಾರ್ಖಾನೆ ದೇವೇಗೌಡರು ಅಪ್ಪಾಜಿ ಮನೆ ಕುಟುಂಬದ ಸಾಕಷ್ಟು ಮತ್ತೆ ಅಪ್ಪಾಜಿಗೌಡರು ಕುಟುಂಬ ಸಾಕಷ್ಟು ಆ ಕಾರ್ಖಾನೆಗೆ ಆಶೀರ್ವಾದ ಇದೆ ಅಣ್ಣ. ಈ ಕಾರ್ಖಾನೆ ಎಂ ಪಿ ಎಂ ಕಾರ್ಖಾನೆ ಮುಚ್ಚಿರಂತ ಕಾರ್ಖಾನೆ ಏನಿದೆ ಅಣ್ಣ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯುವಕರುಗಳಿಗೆ ಕೆಲಸ ಸಿಗ್ಬೇಕು, ಯುವಕರುಗಳಿಗೊಂದು ಅನುಭವ ಇದೆ ಅಣ್ಣ. ಇಲ್ಲಿ ಲೇಬರ್ ಕಾರ್ಮಿಕರು ವಿಂಗ್ ಇದು, ಬೇರೆ ಏನಿಲ್ಲ. ಈಗ ಈ ಸ್ಪೀಟ್ ಆಡ್ಸೋ ಕಾರ್ಯಕ್ರಮ ಆಗಿದೆ ಅಣ್ಣ ಕಾಂಗ್ರೆಸ್ನವ್ರದ್ದು. ಈ ಸ್ಪೀಟು, ಮಟ್ಕ, ಕ್ರಿಕೆಟ್ ಬೆಟ್ಟಿಂಗು ಇವೇನ್ ನಡೀತಾ ಇದಾವ ಅಣ್ಣ. ಅದು ಬಿಟ್ಟ ಅಂದ್ರೆ ಬೇರೆ ಏನು ನಡೀತಿಲ್ಲ ಅಣ್ಣ. ಯುವಕರಿಗೆ ಎರಡು ಕಾರ್ಖಾನೆ ನೀವು ಓಪನ್ ಮಾಡಿಸ್ಕೊಟ್ರೆ ಅಣ್ಣ, ಜೀವ ಇರೋ ತನಕ ಭದ್ರಾವತಿ ಜನ ಜೆ ಡಿ ಎಸ್ ಅನ್ನ ಸಿಂಬಲ್ ಉಳಿಸ್ತಾರೆ, ಅಪ್ಪಾಜಿಗೌಡರ ಮನೆ ಕುಟುಂಬನ ಉಳಿಸ್ತಾರೆ ಅಂತ ನಾನು ಯುವಕರ ಪರವಾಗಿ ಹೇಳಲಿಕ್ಕೆ ಬಯಸ್ತೀನಿ ಅಣ್ಣ. ಈಗ ಅತಿ ಹೆಚ್ಚಾಗಿ ನಾನು ಮಾತಾಡ್ಲಿಕ್ಕೋರೆ ಸಮಯ ಇಲ್ಲ ಬ್ರದರ್. ಈ ನಂಬರ್ ಎಲ್ಲಾ ಪಂಪ್ ಫ್ಲೆಕ್ಸ್ ಅಲ್ಲಿ ಅಪ್ ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಫ್ಲೆಕ್ಸ್ ಅಲ್ಲಿ ನಂಬರ್ ಹಾಕ್ಸಿದ್ದೀನಿ. ನಿಖಿಲ್ ಅಣ್ಣಿಂಗ್ ಇಲ್ಲೇ ಶಕ್ತಿ ತುಂಬೋದಾದ್ರೆ ನೀವೆಲ್ಲರೂ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು double nine six four double zero two zero two ಏಟ್ಗೆ ಇಲ್ಲೇ ಈಗಲೇ ನೀವು ಒಂದು ಮಿಸ್ಡ್ ಕಾಲ್ ಕೊಟ್ರೆ ಶಾರದಾ ಅಪ್ಪಾಜಿಯವರು ಒಂದು ಶಕ್ತಿ ಬರ್ತದೆ. ನಿಖಿಲ್ ಅಣ್ಣಗೊಂದು ಬಂದಿರಂತ ಈ ಕಾರ್ಯಕ್ರಮಕ್ಕೆ ಒಂದು ಯಶಸ್ಸಾಗುತ್ತೆ, ನಿಖಿಲ್ ಅಣ್ಣವ್ರು ಕಣ್ಣಾರ ನೋಡ್ತಾರೆ ಅಂತ ಹೇಳ್ತಾ ಅಣ್ಣಂದ್ರೆ ಎಲ್ಲ ದಯಮಾಡಿ ಮೊಬೈಲ್ ಹಿಡ್ಕೊಂಡು ಆ ನಂಬರ್ ಮಿಸ್ ಕಾಲ್ ಕೊಡ್ಬೇಕಾಗತ್ತೆ ಪ್ಲೀಸ್ ಅಣ್ಣ. ನಂಬರ್ ಹೇಳ್ತೀನಿ ಕೇಳ್ರಣ್ಣ. ಅಣ್ಣ ನಂಬರ್ ಹೇಳ್ತೀನಿ, ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ನಾಲ್ಕು ಡಬಲ್ ಜೀರೋ ಇಪ್ಪತ್ತು ಇಪ್ಪತ್ತೆಂಟಣ್ಣ. ದಯಮಾಡಿ ಈಗ ಮಿಸ್ಡ್ ಕಾಲ್ ಕೊಟ್ಟು ನೀವೆಲ್ಲ ಮೊಬೈಲ್ ಇಟ್ಕೊಂಡು ನಿಖಿಲ್ ಅಣ್ಣಂಗೆ ಅಪ್ಪಾಜಿ ಗೌಡ್ರ ಮನೆ ಕುಟುಂಬಕ್ಕೆ ತೋರಿಸ್ಬೇಕಾಗತ್ತಣ್ಣ ದಯಮಾಡಿ. ಓಕೆ ಅಣ್ಣ, thank you ಅಣ್ಣ. ತುಂಬಾ ಜನ ಮಾತಾಡೋದಾರಣ್ಣ, ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದ ಈ ವೇದಿಕೆಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ.
ಧನ್ಯವಾದಗಳು. ಎಲ್ಲ ಮಹಿಳೆಯರ ಪರ ರಶ್ಮಿ ರಾಮೇಗೌಡರು, ಪೂರ್ಣಿಮಾ ಮೇಡಮ್ ಅವರು, ಕನ್ಯಾಕುಮಾರಿ ಅವರು ಹಾಗೂ ಜೆ ಡಿ ಎಸ್ ಮಹಿಳಾ ಅಧ್ಯಕ್ಷರು ಗೀತಾ ಮೇಡಮ್ ಅವರು ಎಲ್ಲರೂ ಸೇರಿ ಶಾರದಾ ಅಪ್ಪಾಜಿಯವರು ಮಾತಾಡಿದ್ರೆ ನಾವೆಲ್ಲ ಮಹಿಳೆಯರು ಮಾತಾಡ್ದಾಗಿಂತ ಮಹಿಳೆಯಲ್ಲಿ ವೇದಿಕೆ ಕೂತಿರುವಂಥ ಎಲ್ಲ ಮಹಿಳೆಯರು ಹೇಳಿದ್ದಾರೆ. ಜಿ ಪಿ ಕೊಟ್ಟ ಆಧಾರದ ಮೇಲೆ ಶಾರದಾ ಅಪ್ಪಾಜಿಯವರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.